ಬಂಟ್ವಾಳ ತಾಲೂಕಿನ ಬಿಸಿ ರೋಡಿನ ಪೊಸಳ್ಳಿ ಸಮುದಾಯ ಭವನದಲ್ಲಿ ಆದಿತ್ಯವಾರ ಬಂಟ್ವಾಳ ತಾಲೂಕು ಕುಲಾಲ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕೊಡಗು ಜಿಲ್ಲಾ ಕುಲಾಲ ಸಂಘದ ಅಧ್ಯಕ್ಷರಾದ ನಿವೃತ್ತ ಪೊಲೀಸ್ ಅಧಿಕಾರಿ ಕುಶಾಲಪ್ಪ ಮೂಲ್ಯ ಮಾತನಾಡುತ್ತಾ, ಐಎಎಸ್ ಐಪಿಎಸ್ ಆಗಲು ವಿದ್ಯಾರ್ಥಿಗಳು ಆಸಕ್ತಿ ತೋರಿಸಬೇಕು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮುಂದಿನ ಉನ್ನತ ಶಿಕ್ಷಣದ ಬಗ್ಗೆ ಮಾಹಿತಿ ಕೊಡಬೇಕು ಎಂದರು.
ಎಲ್ಲ ವಿದ್ಯಾರ್ಥಿಗಳು ಓದಿದವರು, ವಿದ್ಯಾಭ್ಯಾಸ ಮಾಡಿದವರು, SLC, PUC, degree ಎಲ್ಲ ಮಾಡಿರ್ತಾರೆ. ಇಂಜಿನಿಯರ್ ಇರ್ಬೋದು, ಮಾಸ್ಟರ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಪೊಲೀಸ್ ಆಫೀಸರ್ಸ್ ಆಗಿರ್ಬೋದು. ಆದರೆ
IAS, IPS, IAS, IPS, IFS ಮಾಡಿದವರು ನಮ್ಮ ಕುಲಾಲ ಬಾಂಧವರಲ್ಲಿ ಯಾರೂ ಇಲ್ಲ ಸದ್ಯಕ್ಕೆ.
ಅವೈಲೇಬಲ್. ಇತ್ತೆ ಇತ್ತೆ ಈರ್ ಕೊರ್ನ ಆಂಪುದ ಸರಿ. ಮೈಕ್ ಫ್ಯಾನ್ ಒಟ್ಟ ಲೆಕ್ಕ.
ದಕ್ಷಿಣ ಕನ್ನಡದಲ್ಲಿದ್ದಾರ? ಇಲ್ಲ, ಕೊಡಗಿನಲ್ಲಿಯೂ ಇಲ್ಲ. ಅದಕ್ಕೆ ನಂದೊಂದು ಏನಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನ IPS IAS ಮಾಡಿಸ್ಬೇಕು ಅಂತ ಒಂದು ಆಸೆ ಇತ್ತು.
ರಡ್ಡ್ ಪೂರ ಬರ್ಪುಂಡು.
ಆದರೆ ಕಾರಣಾಂತರದಿಂದ ಆಗಿಲ್ಲ. ಮದುವೆ ಆಯಿತು, ಎಜುಕೇಶನ್ ಆಯಿತು, ಅವರು ಲೆಕ್ಚರ್ ಗೀಚರ್ ಆದರು, ಬೇರೆ ಬೇರೆ ಇದಕ್ಕೆ ಹೋದ್ರು, ಅವರಿಗೆ ಇದಾಗಿದೆ. ಆದರೆ ನಾನು ಒಂದು ನಿಮಗೆ ಒಂದು ಮಾತು ಕೊಡ್ತೀನಿ, ನನ್ನ ಒಂದು ಇದು ಕೊಡ್ತೀನಿ ಅಂತ ಹೇಳಿ, ಏನಂತ ಹೇಳಿದ್ರೆ, ಯಾರಾದರೂ ಇಲ್ಲಿ ಸೇರಿರುವ ಮಕ್ಕಳಾಗಲಿ IAS ಇನ್ನು ಮುಂದೆ IAS ಅಥವಾ IPS ಅಥವಾ IFS ಆಗುವುದಾದರೆ, ನಾವು ಕೊಡಗು ಜಿಲ್ಲಾ ಕುಲಾಲ ಕುಂಬಾರ ಸಂಘದಿಂದ ಅಥವಾ ನನ್ನ ವೈಯಕ್ತಿಕವಾಗಿ ಅಂಥ ವಿದ್ಯಾರ್ಥಿಗಳಿಗೆ 25,000 ರೂಪಾಯಿ ಹಣವನ್ನು ನಾವು ಕೊಡಲಿಕ್ಕೆ ರೆಡಿ.
ಡೈರೆಕ್ಟ್ ಅವು ಇತ್ತೆ ಈರ್ ಎಂಚ ಕೊರ್ಪನ ಅಂಚೆನೆ. ಇತ್ತೆ ಅವ್ಲು ಅವ್ಲು ಒಂಜಿ ರ್ಯಾಂಕಿನ ಏನಾದ್ರು ತೂಂಡ ಲೀಡ್ ಒಂದು ಸೇರಂಡ ಚೂರು ಫಸ್ಟ್ ಪ್ರಯಾರಿಟಿ ಬರ್ಪುಂಡು.
ಬಂಟ್ವಾಳ ತಾಲೂಕು ಕುಲಾಲ ಸಂಘದ ವೆಬ್ಸೈಟ್ ಲೋಕಾರ್ಪಣೆ ಮಾಡಿ ದಕ್ಷಿಣ ಕನ್ನಡ ಜಿಲ್ಲಾ ಕುಲಾಲ ಕುಂಬಾರ ವೇದಿಕೆ ಅಧ್ಯಕ್ಷರಾದ ಲಯನ್ ಅನಿಲ್ ದಾಸ್ ಮಾತನಾಡಿದರು. ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯ ಸಂಘಟನೆಗಳಿದ್ದರೂ ಯಾವುದೇ ಭೇದ ಭಾವ ಇಲ್ಲದೆ ಒಂದೇ ಮನಸ್ಸಿನಿಂದ ಸಮಾಜ ಸಂಘಟನೆಯನ್ನು ಗಟ್ಟಿಗೊಳಿಸಬೇಕು ಎಂದರು.
ಬಂಟ್ವಾಳ ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆಡೆ ಸಾಂಸ್ಕೃತಿಕ, ಶೈಕ್ಷಣಿಕ, ಸಾಮಾಜಿಕ ಕುಲಾಲರಿಗೆ ಕೇಂದ್ರ ಬಿಂದುವಾದ ಜಿಲ್ಲೆಡೆ ಸಮಗ್ರವಾದ ಸಂಘಟನಾತ್ಮಕವಾದ ಒಂದಿನ ಶಕ್ತಿ ಬಂದು ಇತ್ಯಾದಿ ನಮ್ಗೆ ಮಾತ್ರ ಗೊತ್ತಿದ್ದ ವಿಷಯ. ಬಂಟ್ವಾಳ ಪಂಡ ಅವು ನಮ್ಮ ಕುಲಾಲ ರಾಜಕೀಯ ಶಕ್ತಿ ಕೊಡಂಚಿನ ಒಂಜಿ ಸಮುದಾಯದ ಒಂಜಿ ಕ್ಷೇತ್ರ. ಏತೋ ಪ್ರತಿಭೆ ಪುರಸ್ಕಾರ, ಇನಿ ಪ್ರತಿಭಾ ಪುರಸ್ಕಾರ ಆದಕ್ಕೂ, ವಿದ್ಯಾರ್ಥಿ ವೇತನ ಆದಕ್ಕೂ, ಬೇರೆ ಬೇರೆ ಕಾರ್ಯಕ್ರಮ ನಿತ್ಯ ನಿರಂತರವಾದ ಪ್ರತಿ ವರ್ಷ ಶೈಕ್ಷಣಿಕ ಪ್ರತಿಭೆಗೆ ಪ್ರತಿ ಒಂಜಿ ಕಷ್ಟಕ್ಕೆ ಸ್ಪಂದನೆ ಮಲ್ಪುನಂಚಿನ ಒಂಜಿ ಸಂಘ ಇತ್ತಡ ಆ ಬಂಟ್ವಾಳ ಕುಲಾಲ ಸಂಘ ಇನಿ ಕೂಡ ಇನಿ ಸುಕುಮಾರ್ ಬಂಟ್ವಾಳ ಅದಕ್ಕೂ, ರಾಧಾಕೃಷ್ಣರಾದಕ್ಕೂ, ನಾರಾಯಣ ಪೇರ್ಲೆರಾದಕ್ಕೂ, ಮೂಲ ಇತ್ತಿನಂಚಿನ ಎತ್ತೋ ಹಿರಿಯ ನಾಯಕರು ಶೇಷಪ್ಪನಾದಕ್ಕೂ, ಇನಿ ನಮ್ಮ ಸುರೇಶನಾದಕ್ಕೂ, ಬಾರಿ ಮಲ್ಲ ಒಂಜಿ ವ್ಯವಸ್ಥೆ ಆಯಾ ಒಂಜಿ ಅಧ್ಯಕ್ಷರ ಸ್ಥಾನ ಪುನಗ ಬಾರಿ ಮಲ್ಲ ಒಂಜಿ ಕಲ್ಪನೆ ಬಂದದ್ದು. ಅವು ಸಾಂಸ್ಕೃತಿಕ ಮಲ್ಲ ಕೊಡುಗೆ ಕೊಡ್ತಿನ ಒಂಜಿ ಸಂಘ ಬಂಟ್ವಾಳ ಕ್ಷೇತ್ರ ಕೊಡಾರ ಪನ್ಪೆ. ನಾರಾಯಣ ಪೆರ್ನೇರ್ ಅಧ್ಯಕ್ಷತೆ ಪುನಗ ಮುಲ್ಪದ ಸಭಾಂಗಣದ ಒಂಜಿ ವ್ಯವಸ್ಥೆಯನ್ನು ಕರಿನ ಮಾತಾ ಅಧ್ಯಕ್ಷರ ಆ ಒಂಜಿ ಕೊರತೆ ಪುನಗ ಅರ್ಣ ಒಂಜಿ ಕಲ್ಪನೆ ಅವೇರಕ ಸುಕುಮಾರ್ ಭಟ್ ಆದಪ್ಪು, ಮುಲ್ತ ರಾಧಾಕೃಷ್ಣರಾದಪ್ಪು, ಅಧ್ಯಕ್ಷ ಸ್ಥಾನ ಇತ್ತಿನಂಚಿನ ಬೇತೆ ಬೇತೆ ಅಧ್ಯಕ್ಷರ ಪೂರ ಒಂಜಿ ಆಯ ಮಾಡ ಚರ್ಚೆ ಮಂತದ್ದು ಈತ ಒಂಜಿ ವ್ಯವಸ್ಥೆ ಇತ್ತಿನಂಚಿನ ಒಂಜಿ ಸಂಘ ನಮ್ಮ ಬಂಟ್ವಾಳದ ಒಂಜಿ ಸುಸಜ್ಜಿತವಾದ ಒಂಜಿ ಸಮುದಾಯ ಭವನ ಆವಡು.
Asia deaf rapid championship chess ಪಂದ್ಯಾಟದಲ್ಲಿ ಚಿನ್ನದ ಪದಕ ವಿಜೇತ ಅಂತಾರಾಷ್ಟ್ರೀಯ ಚೆಸ್ ಆಟಗಾರ್ತಿ ಯಶಸ್ವಿ ಕುಲಾಲ್ ಅವರನ್ನು ವಿಶಿಷ್ಟವಾಗಿ ಬರಮಾಡಿಕೊಳ್ಳಲಾಯಿತು ಮತ್ತು ಸನ್ಮಾನ ನಡೆಸಲಾಯಿತು.
ಇವರ ವತಿಯಿಂದ ನಡೆದ 2024-25ನೇ ಸಾಲಿನ ಪ್ರತಿಭಾ ಪುರಸ್ಕಾರ ನೀಡುವ ಸಂದರ್ಭದಲ್ಲಿ ಏಷ್ಯಾ ಡೆಫ್ ರ್ಯಾಪಿಡ್ ಟೀಮ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಪಡೆದ ಅಂತಾರಾಷ್ಟ್ರೀಯ ಚೆಸ್ ಆಟಗಾರ್ತಿ ಕುಮಾರಿ ಯಶಸ್ವಿ ಕೆ ಇವರನ್ನು ಗೌರವಿಸಿ ಅಭಿನಂದಿಸಿ ಸನ್ಮಾನಿಸುವ ಈ ಸಂದರ್ಭದಲ್ಲಿ ಅವರಿಗೆ ನೀಡುವ ಸನ್ಮಾನ ಪತ್ರ. ನಿರಂತರ ಪರಿಶ್ರಮವಿದ್ದರೆ ಗೆಲುವು ಕಟ್ಟಿಟ್ಟ ಬುತ್ತಿ, ಆಗ ಯಾವುದೇ ನ್ಯೂನತೆಗಳು ಕೂಡ ಬಾಧಿಸುವುದಿಲ್ಲ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ ಈ ನಮ್ಮ ಕುಮಾರಿ ಯಶಸ್ವಿ ಕೆ. ಶ್ರೀಯುತ ತಿಮ್ಮಪ್ಪ ಕುಲಾಲ್ ಮತ್ತು ಯಶೋಧ ದಂಪತಿಗಳ ದ್ವಿತೀಯ ಪುತ್ರಿಯಾದ ಇವರು ದಿನಾಂಕ 14/2/2002ರಂದು ಪೆರಮೊಗೇರಿ ಗ್ರಾಮದಲ್ಲಿ ಜನಿಸಿದರು. ತನ್ನ ಕಿರಿಯ ವಯಸ್ಸಿನಲ್ಲಿ ಅತ್ಯುನ್ನತ ಸಾಧನೆಯನ್ನು ಮಾಡಿದ ಇವರು ಪ್ರಸ್ತುತ ಶ್ರೀನಿವಾಸ ಕಾಲೇಜಿನಲ್ಲಿ MCA ಮಾಡುತ್ತಿದ್ದಾರೆ. ಚದುರಂಗ ಆಟದಲ್ಲಿ ಚಾಕಚಕ್ಯತೆಯನ್ನು ಗೆಲುವನ್ನು ಪಡೆಯುತ್ತಿರುವ ಇವರು ಸಾಧನೆ ನಮಗೆಲ್ಲ ಹೆಮ್ಮೆ. Asia deaf rapid team chess ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ, ಏಷ್ಯಾ ಡೆಫ್ ಕೈಕ ರಾಷ್ಟ್ರೀಯ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕ ಮತ್ತು 2 ಕಂಚಿನ ಪದಕವನ್ನು ಪಡೆದರು. ಮಲೇಷ್ಯಾ 2024ರಲ್ಲಿ ಏಷ್ಯಾ ಪೆಸಿಫಿಕ್ ಚೆಸ್ ಆಟ, ಮೈಸೂರಿನಲ್ಲಿ ನಡೆದ ಕಿವುಡರ ರಾಷ್ಟ್ರೀಯ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಪಡೆದ ಮಹಿಳೆ.
ICCD Chess Championship Manchester, England 2012 junior ಕಂಚಿನ ಪದಕ, ICCD online chess championship junior ಬೆಳ್ಳಿ ಪದಕ, ವಿಟ್ನರ್ ಡಿಪ್ನಮಿಕ್ಸ್ ಇಲ್ಲ ಜಿಯಾವಣ್ಣ ಇಟಲಿ 2019 ತಂಡ 6ನೇ ಸ್ಥಾನ, ವಿಶ್ವ ಚಾಂಪಿಯನ್ ವಿಶ್ವ ಒಲಿಂಪಿಯನ್ ಆನ್ಲೈನ್ ಚೆಸ್ ಪಂದ್ಯಾವಳಿಯಲ್ಲಿ ತಂಡದ ಮೂಲಕ ಭಾಗವಹಿಸಿದೆ. ರಾಷ್ಟ್ರೀಯ ಚೆಸ್ ಜೂನಿಯರ್ 4 ಬಾರಿ ಪ್ರಥಮ, 2 ಬಾರಿ ಮಹಿಳೆಯರ ವಿಭಾಗದಲ್ಲಿ ಕಂಚಿನ ಪದಕ, ರಾಜ್ಯ ಚೆಸ್ ಆಟ ಜೂನಿಯರ್ನಲ್ಲಿ 4 ಬಾರಿ ಪ್ರಥಮ, ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಮಾತ್ರವಲ್ಲದೆ SGFI and south zone ಯೂನಿವರ್ಸಿಟಿಗೆ ಆಯ್ಕೆಯಾಗಿರುತ್ತಾರೆ. ಇಷ್ಟು ಮಾತ್ರವಲ್ಲದೆ ನೃತ್ಯ ಹಾಗೂ ಚಿತ್ರಕಲೆಯಲ್ಲಿ ಹಲವಾರು ಬಹುಮಾನಗಳನ್ನು ಪಡೆದಿರುವ ಈ ಬಹುಮುಖ್ಯ ಪ್ರತಿಭೆ ಸುಮಾರು 150ಕ್ಕೂ ಹೆಚ್ಚು ಬಹುಮಾನಗಳನ್ನು ಹಾಗೂ 70ಕ್ಕೂ ಹೆಚ್ಚು ಕೂಡ ಸನ್ಮಾನಗಳನ್ನು ಪಡೆದಿರುವುದು ನಮ್ಮ ಸಮಾಜದ ಹೆಮ್ಮೆ. ಈ ಪ್ರತಿಭೆ ಕುಲಾಲ ಸಮಾಜದ ಹೆಮ್ಮೆಯ ಪ್ರತಿಭೆ. ಇವರ ಸಾಧನೆ ಇನ್ನಷ್ಟು ಜನರಿಗೆ ಪ್ರೇರಣೆಯಾಗಲಿ ಹಾಗೂ ಅವರ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುವ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು, ಬಂಟ್ವಾಳ ತಾಲೂಕು ಕುಲಾಲ ಸುಧಾರಕ ಸಂಘ. ಜೈ ಹಿಂದ್.
ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ 11 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. 39 ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ವಿದ್ಯಾರ್ಥಿ ವೇತನ ಮತ್ತು ಬಡ ಕುಟುಂಬದ ಪ್ರತಿಭಾವಂತ 59 ವಿದ್ಯಾರ್ಥಿಗಳಿಗೆ ನಿರಂತರ ವಿದ್ಯಾರ್ಥಿ ವೇತನ ನೀಡಲಾಯಿತು. ಮುಖ್ಯ ಅತಿಥಿಗಳಾಗಿ ನಾಸಿಕ್ ಹೋಟೆಲ್ ಉದ್ಯಮಿ ಗಣೇಶ್ ಬಂಗೇರ ಭಂಡಾರಿ ಬಿಟ್ಟು, ಪದ್ಮಿನಿ ದೇವಣ್ಣ, ಉದ್ಯಮಿ ದಯಾ ಯೋಗೀಶ್, ಸಿದ್ದಕಟ್ಟೆ ಸರ್ಕಾರಿ ಪದವಿ ಪೂರ್ವ ಸಹ ಪ್ರಾಧ್ಯಾಪಕ ಡಾಕ್ಟರ್ ಅಭಿನಂದನ್ ಕುಲಾಲ್, ಮಂಗಳೂರು ವಿಶ್ವವಿದ್ಯಾನಿಲಯದ ನೆಲ್ಯಾಡಿ ಘಟಕ ಕಾಲೇಜಿನ ಉಪನ್ಯಾಸಕ ಡಾಕ್ಟರ್ ಆನಂದ ಎಂ ಕಿದೂರ್, ಹಿರಿಯ ವರದಿಗಾರ ವಿನೋದ್ ಪುದು, ಮಂಗಳೂರು ವಿಶ್ವವಿದ್ಯಾನಿಲಯ ಸಿಂಡಿಕೇಟ್ ಸದಸ್ಯರಾದ ಸುರೇಶ್ ಕುಮಾರ್ ನಾವೂರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು.
ಈ ದೋಸ್ತಿ ಪನ್ಪೆಗೆ ಅಪಗ ತಾನು ಜೀವನಡೆ ಕಷ್ಟ ಕಷ್ಟ ಬತ್ತು ಬತ್ತದ ಬತ್ತಿನ ದೋಸ್ತಿ ಪನ್ಪೆಗೆ ಶ ಆ ಗಿಡಿ ದಾಯ ಬುಡ್ನು ಮಾರ್ರೆ ಅವು ಎದುರು ಉಂದುದು ಐನು ಎದುರಿಸ ನಂಡ ಕಕ್ಕೆಗಳ ಗಿಡಿಕೆಲ ವಾಲೆಕ್ಕ ಈತ ಬಲಿಷ್ಠವಾಯಿನ ಗಿಡಿಕ್ ಆತ ಬಲಿಷ್ಠವಾಯಿನ ರೆಂಕೆ ಉಂಡು ಕಕ್ಕೆ ವಾಲೆಕ್ಕ ಬಣ್ಣಗ ಆ ಪಂಡದ ಈ ಸಂತೈಸುನ ದೋಸೆನ ಕೈಪತ್ತುಗೆ ತೂಲ ನಿನ್ನ ಈತೆ ಆ ಗಿಡಕ್ಕೆ ಪಂಡ ಆ ಇನ್ನ ನಿಕ್ಕ ಆ ಕಕ್ಕೇನು ಎದುರಿಸವಳಿ ಪಂಡದು ಇತ್ತೆ ನಿನ್ನ ಜೀವನಡು ಬತ್ತಿನ ಈ ಕಷ್ಟ ಎಂಡ ಪಂಡ ಎದುರಿಸರೆ ಸಾಧ್ಯ ಇಜ್ಜಿ. ಒಂದುವೇ ಉಪ್ಪುನ ವಿಷಯ ನಿನ್ನ ಕಷ್ಟನ ಎದುರಿಸಿನ ಪವರ್ ಅವು ನಿಂಡ ಉಂಡು ಪನ್ಪುನೇನು ಸಮಜಾಯಿಸಿಕೆ ಅಲ್ಪ ಕೊರ್ಪೆರಿಗೆ. ಈ ನೆಟ್ಟಡು ನಮಲ ಬರ್ಪುಣಂಚಿನ ಮಾತ ಕಷ್ಟನ ಐನ ಎದುರಿಸಿನಂಚಿನ ಶಕ್ತಿ ಈ ಒಂಜಿ ವಿದ್ಯಾರ್ಥಿಲ ಒಪ್ಪುಣಂಚಿನ ವಿದ್ಯಾರ್ಥಿ ಜೀವನ ನಿಕುಲು ಐನ ಗಲಿಸಾವಡು ಪಂಡದು ಸ್ವಾಮಿ ವಿವೇಕಾನಂದರು ಒಂಜಿ ಕಡೆಟ್ ಒಂಜಿ ಪಾತೆರ ಪನ್ಪೆರು. ಜೀವನಡು ನಮ ಪುಟ್ಟಿ ಬೊಕ್ಕ ಎಲ್ಲದ ಸಮಾಜಕ್ಕೆ ಅತ್ತಂಡ ಎಲ್ಲೆಗಾದ ನಮ್ಮ ದಾದಂಡಲ ಬುಡ್ದು ಪೋಡು ಪನ್ಪುಣ ವಿಚಾರಣೆ ಪಂಡಿ ಲೆಕ್ಕನೆ ನಮ ನಮ್ಮ ಸಮಾಜಡ್ ಒರಿ ದಾರ್ಶನಿಕರು ಪನ್ಪೆರು. ತುಡರು ಅರ್ಲಾವೆ ಯಾನು, ತುಡರು ಅರ್ಲಾವೆ ಯಾನು, ತುಡರು ಅರ್ಲಾವೆ ಯಾನು, ತುಡರು ಅರ್ಲಾವೆ ಯಾನು, ಕತ್ತಲಿನಿ ಗಿಡಪುವೆ ಪನ್ಪುಣ ಅಮ್ಮುಡತ್ತು ಬಿಮ್ಮುಡತ್ತು ಮದಟತ್ತು ಆಂಕೊರಡತ್ತು ತುಡರು ಅರ್ಲಾವೆ ಯಾನು, ತುಡರು ಅರ್ಲಾವೆ ಯಾನು ತಾಯ ಪಂಡ ತುಡರ ಬೊಲ್ಪು ಇತ್ತಿನಡೆ ಮುಟ್ಟ ನಿಖಲ್ನ ಮೋಣೆ ನಮ್ಮ ನಮ್ಮ ಮೋಣೆ ನಿಖಲು ಪೊರ್ಲುಡೆ ತೂವೊಂದು.
ಡಿಪ್ಲೊಮಾ ಅಥವಾ ಪ್ರೊಫೆಷನಲ್ ಕೋರ್ಸ್ ಮನ್ಪ್ಲೆ ಸೊ ಮ್ಯಾಟರ್ ಆಪುಜಿ. ಸೊ ನಿಖಲ ಸಕ್ಸಸ್ ಮೂಜಿ ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್. ಒಂಜಿ ಕಂಟೆಂಟ್, ಬೊಕೊಂಜಿ ಕಾನ್ಫಿಡೆನ್ಸ್, ಬೊಕೊಂಜಿ ಕಮ್ಯುನಿಕೇಶನ್. ಒವ್ವೇ ಫೀಲ್ಡ್ಗೂ ಪೋಲೆ ಒಂದು ಮೂಜಿ ನಿಕ್ಲೆಡ ಇಪ್ಪೊಡು ಆಪುಂಡು. ಒಂದು ಇಜ್ಜಿಂದ ನಿಕ್ಲೆ ಎತೆ ಸ್ಕೋರ್ ಇಪ್ಪಡು, 99% ಇಪ್ಪಡು, 100% ಇಪ್ಪಡು, ಇತ್ತೆ ಪಾಸಿಬಲ್ 100% ತೆಪ್ಪುನ. ಸೊ ಸಕ್ಸಸ್ ಗ್ಯಾರಂಟಿ ಇಪ್ಪುಜಿ. ಬಟ್ ಒಂದು ಮೂಜಿ ಫ್ಯಾಕ್ಟರ್ ನಿಕ್ಲೆ ಇತ್ತಂದ, content, communication and confidence, so you can achieve anything in your life. Content ಪಂಡ ನಾಲೆಜ್. ಖಾಲಿ ಮೂಲ ಬರ್ತಾರೆ 90% ಅಬೋವ್ ಸ್ಕೋರ್ ಇದ್ದಾರೆ, ಅವು ಎಡ್ಡೆ ವಿಷಯ. ಬಟ್ ಯಾಂಗಾದ ಪನ್ಪುನ ಪಂಡ ಮಾರ್ಕ್ಸ್ ಜಾಸ್ತಿ ನಾಲೆಜ್ ಇಂಪಾರ್ಟೆಂಟ್. ನಾನು ಏತೋ ಸ್ಟೂಡೆಂಟ್ ನಮಗೆ ತೂತೆ 95 ಅಬೋವ್ ಪರ್ಸೆಂಟ್ ತೆಪ್ಪೇರು, ಅಂಡ್ ಆ ಸಬ್ಜೆಕ್ಟ್ the basic ಗೊತ್ತಿಪ್ಪುಜಿ. ಎಂಚ ತಿಪ್ಪೇರು ದಯಪಂಡ PUC ಇತ್ತದ PUC SSLC ಎಂಚ ಪಂಡ ಸ್ಕೀಮ್ ಕೊರ್ದಿಪ್ಪೇರು, ಮುಂದೆ ಬುಕ್ ಕೊರ್ದಿಪ್ಪೇರು, ಕ್ವಶನ್ ಪೇಪರ್ ಪೂರ ಕೊರ್ದಿಪ್ಪೇರು, ಐತನೆ ಬರ್ಕೊಂಡು ವ್ಯಾಲ್ಯೂಯೇಷನ್ ಲಿಬರಲ್. ಸೊ ಆರಾಮ್ಸೆ ಮಾರ್ಕ್ ತೆಪ್ಪಲಿ, ಆರಾಮ್ಸೆ ಪಾಸ್ ಆಗಲಿ. ಬಟ್ ಯಾಕ ಡಿಗ್ರಿ ಬತ್ತು ತೂನಾಗ ಜೋಕ್ಲೆಡ ಬೇಸಿಕ್ಸ್ ಕೆನ್ನಾಗ ಗೊತ್ತಿಪ್ಪುಜಿ.
ಮಾತೆಲ್ಲ ಸೇರ್ತಾರೆ ಎಡ್ಡೆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಕಣ್ಣು ತುಂಬತ್ತಿಗೆ ಭಾರಿ ಖುಷಿ ಪಡೆ. ಅಂಚನೆ ಈ ವಿದ್ಯಾರ್ಥಿಗಳು ನಲ್ಲ ಕಲ್ತೊಂದು ಮಲ್ಲ ಮಲ್ಲ ಹುದ್ದೆಯನ್ನು ಅಲಂಕರಿಸೊಂದು ಸಮಾಜವು ಎಡ್ಡೆ ಪುನರ್ನವಡು ಬಂದು ಎನ್ನ ಆಶಯ.
ನನ್ನ ಒಂದು ಸಜೆಷನ್ ಏನಂತ ಹೇಳಿದರೆ, ನೀವು ಇಂಥ ವಿದ್ಯಾಭ್ಯಾಸದ ಸಮಯದಲ್ಲಿ ಈಗ ನೀವು 10-15 ವರ್ಷ ಮೇಲ್ಪಟ್ಟಿದ್ದೀರಿ. ಈ ಸಮಯದಲ್ಲಿ ನಿಮ್ಮ ಒಂದು ಆಲೋಚನೆಗಳು ಭಾರಿ ಭಾರಿ ವೇಗದಲ್ಲಿ ಮುನ್ನಡೆಯುತ್ತಾ ಇದೆ. ಈ ಸಮಯದಲ್ಲಿ ನೀವು ಎಲ್ಲಿಯೂ ದಾರಿ ತಪ್ಪದೆ ನಿಮ್ಮ ಜೀವನದಲ್ಲಿ ಮುನ್ನಡೆದು ನಿಮ್ಮ ತಂದೆ ತಾಯಿಗಳಿಗೆ ಎಲ್ಲಿ ಕೊರತೆ ಆಗದಾಗೆ ಆ ನಿಮ್ಮ ಆದರ್ಶವನ್ನು ಪಾಲಿಸಿ ನಿಮ್ಮ ಆದರ್ಶ ವಿದ್ಯಾರ್ಥಿಗಳಾಗಿ ಮತ್ತು ತಂದೆ ತಾಯಿಗಳಿಗೆ ಉತ್ತಮ ಮಕ್ಕಳಾಗಿ ಕೀರ್ತಿ ತರುವಂತಹ ಒಂದು ಕೆಲಸವನ್ನು ನೀವು ಮಾಡಿ.
ಉಪಾಧ್ಯಕ್ಷೆ ಜಲಜಾಕ್ಷಿ ಕುಲಾಲ್ ಪ್ರತಿಭಾ ಪುರಸ್ಕಾರ ಪಡೆದ ವಿದ್ಯಾರ್ಥಿಗಳ ಹೆಸರು ವಾಚಿಸಿದರು. ಪ್ರೋತ್ಸಾಹ ವಿದ್ಯಾರ್ಥಿ ವೇತನ ಹೆಸರುಗಳನ್ನು ಮೀನಾಕ್ಷಿ ಮತ್ತು ಪ್ರೇಮ ಹೊಸಳ್ಳಿ, ಸುಶೀಲಾ, ಗಣೇಶ್ ನರಿಕೊಂಬು, ಸತೀಶ್ ಸಂಪಾಜೆ, ತಾರನಾಥ್ ಮೊಡಂಕಾಪು ಮತ್ತು ರಾಘವೇಂದ್ರ, ನಿರಂತರ ವಿದ್ಯಾರ್ಥಿ ವೇತನದ ಹೆಸರುಗಳನ್ನು ರಮೇಶ್ ಸಾಲಿಯಾನ್ ಕೈಕುಂಜೆ ವಾಚಿಸಿದರು. ಪ್ರಧಾನ ಕಾರ್ಯದರ್ಶಿ ಯಾದವ್ ಕುಲಾಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಅತಿಥಿಗಳನ್ನು ಸ್ವಾಗತಿಸಿದರು. ಕೋಶಾಧಿಕಾರಿ ಸೋಮನಾಥ್ ಸಾಲಿಯಾನ್ ಧನ್ಯವಾದವಿತ್ತರು. ಜಯಂತ ಅಗ್ರಬೈಲು ಕಾರ್ಯಕ್ರಮ ನಿರೂಪಿಸಿದರು.